ಇಲ್ಲಿ ಒದ್ದಿದ್ದಾರೆ. ನೋಡ್ರಿ, ನಾನು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಹೋಗಿ ಬಂದ್ರೆ ಇದನ್ನ ಕಿತ್ತು ಹೊಡೆಯೋದೇನ್ರಿ ಇದೆ? ಹಲ್ಲೆ ಮಾಡೋದೇನ್ರಿ ಇದೆ? ನನ್ಗೆ ಆಹ್ವಾನ ಕೊಟ್ಟಿಲ್ಲ.
ಸಾರ್ವಜನಿಕರ ಮಧ್ಯೆ
ಹೇಳಿ, ಎಂ ಪಿ ಫೋಟೋ ಇಲ್ಲ, ಎಂ ಪಿಗೆ ಆಹ್ವಾನ ಇಲ್ಲ, ಎಂ ಎಲ್ ಎಗೆ ಆಹ್ವಾನ ಇಲ್ಲ. ಇದು ಕಾಂಗ್ರೆಸ್ ಕಾಂಗ್ರೆಸ್
ಓಕೆ ಸರ್,
ನನ್ನನ್ನ ನಾನು ಸಾರ್ವಜನಿಕರ ಮಧ್ಯೆ ಕಂಪ್ಲೇಂಟ್ ಹೇಳಕ್ ಕುಂತಿದ್ದೆ. ನನ್ನನ್ನ ಕರೆದ್ಬಿಟ್ಟು ಇಷ್ಟು ಅವಮಾನ ಮಾಡೋಂಥದ್ದೇನಿತ್ತು, ಹೊಡೆಯುವಂಥದ್ದೇನಿತ್ತು? ಈಗ ಅಲ್ಲಿ ಒದ್ರಲ್ರಿ, ಅಲ್ಲಿ ಎತ್ಕೊಂಬರೋ ಗೊತ್ತಲ್ರಿ, ಒದ್ದಿ ಟೋಪಿ ಕಿತ್ಕೊಂಡ್ರಲ್ರಿ. ಇವತ್ತು ಈ ನಮ್ಮ ಆರ್ ಎಸ್ ಎಸ್ ಫಂಕ್ಷನ್ ಕಾರ್ಯಕ್ರಮದ್ದು ಕ್ಯಾಪ್ ಕಿತ್ಕೊಳ್ಳೋಂಥದ್ದು ಏನ್ರಿ ಇತ್ತು? ಇಲ್ಲೇ ಕಾಂಗ್ರೆಸ್ ಇವತ್ತು ನೋಡ್ರಿ, ಅಲ್ಲಿರೋ ಪಬ್ಲಿಕ್ ಯಾರು ಇಲ್ಲ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಇಡೀ ಕನಕಪುರದಿಂದ ಕನಕಪುರದಿಂದ ರಾಮನಗರದಿಂದ ಎಲ್ಲಾ ಕಡೆಯಿಂದ ಕರ್ಸಿದ್ದಾರೆ ಹೊಡೆಯಕ್ಕೆ. ಒಬ್ಬ ಎಂ ಎಲ್ ಎ ಹೊಡೆಯಕ್ಕೆ ಚನ್ನಪಟ್ಟಣ, ಕನಕಪುರ, ರಾಮನಗರ ರೌಡಿಗಳು ಕರ್ಸಿದ್ದಾರೆ ಹೊಡೆಯಕ್ಕೆ. ರೌಡಿಗಳು ಕರ್ಸಿದ್ದಾರೆ ಹೊಡೆಯಕ್ಕೆ. ರೌಡಿಗಳನ್ನ ಕರ್ಸಿ ಹೊಡೆದಿದ್ದಾರೆ ಇವತ್ತು. ಇವತ್ತು ನನ್ಗೆ ಹಲ್ಲೆ ಮಾಡಿದ್ದಾರೆ. ನಮ್ಮ ಆರ್ ಎಸ್ ಎಸ್ ಇವತ್ತು ಫಂಕ್ಷನ್ ಮಾಡ್ಕೊಂಡ್ ಬರ್ತಾ ಇರೋದು ನಾನು.